ಆಕಾಶವಾಣಿ ಮೈಸೂರು. Kaadambari Vihaara. ಎಮ್ ಆರ್ ಶ್ರೀನಿವಾಸಮೂರ್ತಿಯವರ ರಂಗಣ್ಣನ ಕನಸಿನ ದಿನಗಳು ಕಾದಂಬರಿಯ ಬಾನುಲಿ ಓದು ಪ್ರಸ್ತುತಪಡಿಸುತ್ತಾರೆ ಉಮೇಶ್ ಎಸ್ ಎಸ್. ಕೇಳಿ ಎಮ್ ಆರ್ ಶ್ರೀನಿವಾಸಮೂರ್ತಿಯವರ ರಂಗಣ್ಣನ ಕನಸಿನ ದಿನಗಳು ಕಾದಂಬರಿಯ ಬಾನುಲಿ ಓದಿನ ನಲವತ್ತೈದನೇ ಕಂತು.
ನನ್ನ ಅರಿಕೆ ಏನು ಅಂದರೆ, ತಾವು ಗವಿಮಠಕ್ಕೆ ಬರಬೇಕು, ನನ್ನ ಪ್ರೇಮ ಗೌರವಗಳ ಆತಿಥ್ಯವನ್ನು ಸ್ವೀಕರಿಸಬೇಕು ಎಂದು ಉಗ್ರಪ್ಪನು ಹೇಳಿ ಹೊರಕ್ಕೆ ಬಂದು ದೊಣ್ಣೆಯನ್ನು ಕೈಗೆ ತೆಗೆದುಕೊಂಡು ಹೊರಟು ಹೋದನು. ರಂಗಣ್ಣನಿಗೆ ಉಗ್ರಪ್ಪನ ಚರಿತ್ರೆಯೆಲ್ಲ ಒಂದು ಅದ್ಭುತ ಪವಾಡವಾಗಿ ಕಂಡುಬಂತು. ಈ ಪರಿವರ್ತನೆಗೆ ತಾನು ಕಾರಣನಾದುದು ಎಂತಹ ದೈವ ಘಟನೆ ಎಂದು ವಿಷಾದವೂ ವಿಸ್ಮಯವೂ ಅವನ ಮನಸ್ಸಿನಲ್ಲಿ ತುಂಬಿದ್ದುವು. ಉಗ್ರಪ್ಪನು ತಾನು ಹಿಂದೆ ತಿಳಿಸಿದ್ದಂತೆ ಕೆಲಸಕ್ಕೆ ರಾಜೀನಾಮೆಯನ್ನು ಕೊಟ್ಟು ಹೊರಟು ಹೋಗಿದ್ದನು. ಕಾಲಕ್ರಮದಲ್ಲಿ ರಂಗಣ್ಣನಿಗೆ ವರ್ಗದ ಆರ್ಡರು ಬಂತು. ಆದರೆ ವರ್ಗವಾಗಿರುವ ಸಂಗತಿ ಒಂದೆರಡು ದಿನಗಳಲ್ಲಿಯೇ ಜನಾರ್ದನಪುರದಲ್ಲಿ ಹರಡಿತು. ನನ್ನ ಇನ್ಸ್ಪೆಕ್ಟರ್ಗಿರಿ ನನ್ನ ಮಗನಿಗೆ ಏನೂ ಬೇಡ ಸದ್ಯ, ನನಗೆ ತಪ್ಪಿದ್ದಕ್ಕೆ ನಾನು ಸಂತೋಷ ಪಡುತ್ತಿದ್ದೇನೆ ಎಂದು ರಂಗಣ್ಣ ಹೇಳಿದನು. ನಿಮಗೆ ವರ್ಗದ ಆರ್ಡರ್ ಬಂತೆ? ನೀವು ಜನರನ್ನೆಲ್ಲ ಎದುರು ಹಾಕ್ಕೊಂಡು ಹೋಗ್ತಾ ಇದ್ದೀರಿ, ಆದ್ದರಿಂದ ಇಲ್ಲಿ ಹೆಚ್ಚು ಕಾಲ ನಿಮ್ಮನ್ನು ಇಟ್ಟಿರೋದಿಲ್ಲ ಅಂತ ಮನಸ್ಸಿಗೆ ಹೊಳೀತು. ಹಾಗೆಯೇ ಆಯಿತು. ನನ್ನನ್ನು ಆಕ್ಷೇಪಿಸೋದಕ್ಕೆ ನೀನು ಒಬ್ಬಳು ಸೇರ್ಕೊಂಡಿಯೋ? ಹಾಗೆ ಅಪಮಾನ ಮಾಡಿದ್ರೆ ಅವನಿಗೆ ನಿಮ್ಮ ಮೇಲೆ ದ್ವೇಷ ಹುಟ್ಟೋದಿಲ್ವೇ? ಅರ್ಜಿ ಬಂದಾಗ ನೀವು ಆತನನ್ನು ಕಂಡು ಹೀಗೆ ಅರ್ಜಿ ಬಂದಿದೆ, ಇದರ ವಿಚಾರ ಏನು, ಆ ಹುಡುಗ ನಿಮ್ಮ ಅಣ್ಣನ ಮಗನೇ ಏನು ಅಂತ ಉಪಾಯದಿಂದ ತಿಳಿಸಿದ್ದಿದ್ರೆ ಆತನ ಸ್ನೇಹವನ್ನು ಸಂಪಾದಿಸ್ತಿದ್ರಿ. ಹ್ಞೂ, ನನಗೆ ತಿಳಿದೇ ಹೋಯ್ತು. ನೀನೇಕೆ ನನಗೆ ಆ ವಿಚಾರದಲ್ಲಿ ಸಲಹೆ ಕೊಡಲಿಲ್ಲ? ಈಗ ನನಗೆ ಬುದ್ಧಿ ಹೇಳೋದಕ್ಕೆ ಮಾತ್ರ ನೀನು ಬರ್ತೀಯಲ್ಲ. ನನಗೆ ಆ ವಿಚಾರಗಳನ್ನು ನೀವು ಮೊದಲೇ ತಿಳಿಸಿದ್ರ? ಕಚೇರಿ ವಿಷಯ ಅಂತ ಗುಟ್ಟಾಗಿಟ್ಕೊಂಡಿದ್ರಿ. ಎಲ್ಲ ಆದಮೇಲೆ ಹೀಗೆ ಮಾಡಿದೆ ಹಾಗೆ ಮಾಡಿದೆ ಅಂತ ನನ್ನ ಹತ್ರ ಜಂಬ ಕೊಚ್ಕೋತಾ ಇದ್ರಿ. ನಾನಾಗಿ ನಿಮ್ಮನ್ನು ಏತಕ್ಕೆ ಕೆದಕಿ ಕೇಳಬೇಕು? ಮಾತಿಗೆ ಮೊದಲು ಸ್ತ್ರೀ ಬುದ್ಧಿ ಪ್ರಳಯಾಂತಿಕ ಅಂತ ಜರೀತೀರಿ.
ರಂಗಣ್ಣನಿಗೆ ಸಮಯೋಪಾಯ ಎಂದರೆ ಏನು, ಟ್ಯಾಕ್ಟ್ ಎಂದು ಮೇಲಿನವರು ಹೇಳುತ್ತಿದ್ದುದರ ಅರ್ಥ ಏನು ಎಂಬುದು ಆಗ ಸ್ಫುರಿಸಿತು. ಅನುಭವ ಹೆಚ್ಚಿದಂತೆಲ್ಲ ಸಮಯೋಪಾಯಗಳು ಹೊಳೆಯುತ್ತವೆ ಎಂಬ ತಿಳುವಳಿಕೆಯೂ ಬಂತು. ಆಗ ಕರಿಯಪ್ಪನ ಮೇಲೆ ಅವನಿಗಿದ್ದ ದುರಭಿಪ್ರಾಯ ಕಡಿಮೆಯಾಯಿತು. ಜನರೊಡನೆ ವ್ಯವಹರಿಸುವುದು, ಅವರನ್ನು ಒಲಿಸಿಕೊಳ್ಳುವುದು ಒಂದು ದೊಡ್ಡ ಕಲೆ. ಅದು ಕೇವಲ ಅಭ್ಯಾಸದಿಂದ ಬರತಕ್ಕದ್ದೂ ಅಲ್ಲ, ಅದು ನೈಸರ್ಗಿಕವಾಗಿ ಕಲಿಸದೆ ಬರುವ ವಿದ್ಯೆ. ರಂಗಣ್ಣ ತಾನು ಬಹಳ ಬುದ್ಧಿವಂತನೆಂದು ಸಮಯೋಪಾಯಜ್ಞನೆಂದು ಹೆಮ್ಮೆ ಪಟ್ಟಿಕೊಳ್ಳುತ್ತಿದ್ದವನು. ಈಗ ಅವನಿಗೆ ತನ್ನ ಹೆಂಡತಿ ತನಗಿಂತ ಮೇಲೆಂದು ಸ್ತ್ರೀ ಜಾತಿಯನ್ನು ನಿಕೃಷ್ಟವಾಗಿ ಕಾಣಬಾರದೆಂದು ಬೋಧೆಯಾಯಿತು. ರಂಗಣ್ಣ ಮುಗುಳು ನಗೆ ನಗುತ್ತಾ, ಹ್ಮ್, ಹೆಂಗಸರು ಸಾಹೇಬರುಗಳಾಗಬಹುದೆಂದು ನಾನು ಒಪ್ಪುತ್ತೇನೆ ಎಂದು ಹೇಳಿದನು. ಆ ಕಲ್ಲೇಗೌಡನ ವಿಚಾರದಲ್ಲಿ ಏನು ಮಾಡಬೇಕಾಗಿತ್ತು? ಅವನು ಮಹಾ ದುರಹಂಕಾರಿ, ಸ್ವಾರ್ಥಪರ, ನೀಚ. ಹೇಳು ನೋಡೋಣ. ನನ್ನನ್ನು ಪರೀಕ್ಷೆ ಮಾಡ್ತೀರಾ? ಪರೀಕ್ಷೆ ಏನೂ ಅಲ್ಲ, ನಿನ್ನ ಅಭಿಪ್ರಾಯಗಳನ್ನು ತಿಳಿದುಕೊಳ್ಳೋಣ ಅಂತ ಕೇಳ್ತೇನೆ. ನಾನು ಮಾಡಿದ್ದು ಸರಿ, ನನ್ನದು ತಪ್ಪಿಲ್ಲ ಅಂತ ನಾನು ತಿಳ್ಕೊಂಡಿದ್ದೇನೆ. ನಿಮ್ಮದು ತಪ್ಪಿಲ್ಲ ಅಂತ ಹೇಗೆ ಹೇಳ್ತೀರಿ? ನಿಮ್ಮ ಆವಲಹಳ್ಳಿಯ ಗೌಡರಿಗೂ ರಂಗನಾಥಪುರದ ಗೌಡರಿಗೂ ತಿಂಡಿ ಪಂಡಿ ಕೊಟ್ಟು ನಯವಾಗಿ ಮಾತನಾಡಿಸಿ ಅವರ ಸ್ನೇಹವನ್ನು ಸಂಪಾದಿಸಿದಿರಿ. ಆ ಕಲ್ಲೇಗೌಡ ಮಾಡಿದ ಪಾಪ ಏನು? ದಿವಾನರಾದಿಯಾಗಿ ಆತನನ್ನು ಮುಖಂಡನೆಂದು ಎಲ್ಲರೂ ಗೌರವಿಸುತ್ತಾರೆ, ಆತನ ಮನೆಗೆ ಸಹ ಹೋಗ್ತಾರೆ. ನೀವು ಜಂಬದಿಂದ ಆತನನ್ನು ಒತ್ತರಿಸಿಬಿಟ್ರಿ. ಒಂದೆರಡು ದಿನ ಆತನ ಮನೆಗೂ ಹೋಗಿ ಯೋಗಕ್ಷೇಮ ವಿಚಾರಿಸಿ ನಿಮ್ಮ ಬಿಡಾರಕ್ಕೂ ಕರೆದುಕೊಂಡು ಬಂದಿದ್ದು, ಆ ತೇಂಗೊಳಲು ಮತ್ತು ಬೇಸನ್ ಲಾಡುಗಳ ರುಚಿಯನ್ನು ತೋರಿಸಿದ್ದಿದ್ರೆ ನಿಮಗೇನು ತಾನೇ ನಷ್ಟ ಆಗ್ತಾಯಿತ್ತು? ನೀವೇನೂ ಅವನ ಮನೆಯ ಬಾಗಿಲು ಕಾಯಬೇಕಾಗಿರಲಿಲ್ಲ, ಅವನ ಮುಂದೆ ಹಲ್ಲು ಕಿರಿಬೇಕಾಗಿರಲಿಲ್ಲ. ಸ್ನೇಹದ ಮಾತಿಗೇನು ಕೊರತೆ? ನಿಮಗೆ ಆತನನ್ನು ಕಂಡರೇನೆ ಎಲ್ಲೂ ಇಲ್ಲದ ದ್ವೇಷ. ಈ ಇನ್ಸ್ಪೆಕ್ಟರು ನನ್ನನ್ನು ಸಡ್ಡೆಯೇ ಮಾಡುವುದಿಲ್ಲವಲ್ಲ ಎಂದು ಆತನಿಗೆ ನಿಮ್ಮ ಮೇಲೆ ಕೋಪ. ಅದಕ್ಕೆ ಅವಕಾಶ ಕೊಟ್ರಿ. ಅವನು ಹೇಳಿದ ಹಾಗೆಲ್ಲ ಮೇಷ್ಟ್ರುಗಳ ವರ್ಗಾವರ್ಗಿ ಬಡ್ತಿ ನಾನು ಮಾಡಬೇಕಾಗಿತ್ತೋ? ನೋಡಿದ್ರಾ ನಿಮಗೆ ಹೇಗೆ ಸಿಟ್ಟು ಬರುತ್ತೆ? ಆತ ಯಾವಾಗಲೋ ಶಿಫಾರಸ್ಸು ಮಾಡೋದ್ರಲ್ಲಿ ಸಮಯ ಸಂದರ್ಭ ನೋಡಿಕೊಂಡು ಹತ್ತಕ್ಕೆ ಎರಡೋ ಮೂರೋ ಮಾಡಿಕೊಟ್ರೆ ತಪ್ಪೇನು?
ಆವಲಹಳ್ಳಿಯ ಗೌಡರು ಶಿಫಾರಸು ಮಾಡಿಯೇ ಇಲ್ಲವೇ? ಮೇಷ್ಟರುಗಳಿಗೆ ಕಷ್ಟ ನಿಷ್ಠುರಗಳಾದಾಗ ಯಾರಾದರೂ ದೊಡ್ಡ ಮನುಷ್ಯರನ್ನು ಆಶ್ರಯಿಸಿ ಸಾಹೇಬರಿಗೆ ಶಿಫಾರಸು ಹೇಳಿಸೋದಿಲ್ವೇ? ಕಲ್ಲೇಗೌಡ ದೊಡ್ಡ ಮನುಷ್ಯನಲ್ವೇ, ಮುಖಂಡನಲ್ವೇ? ಆತನು ಶಿಫಾರಸು ಮಾಡಲಿ. ನಿಮ್ಮ ಬುದ್ಧಿಯನ್ನು ನೀವು ಉಪಯೋಗಿಸಿ. ಹಾವು ಸಾಯಬಾರ್ದು, ಕೋಲು ಮುರಿಬಾರ್ದು ಎಂಬಂತೆ, ನೆಂಟು ಉಳಿಬೇಕು, ಗಂಟು ಉಳಿಬೇಕು ಎಂಬಂತೆ ಉಪಾಯ ಮಾಡಬೇಕಾಗಿತ್ತು. ನೋಡಿ, ಜನರನ್ನು ಕಳೆದುಕೊಳ್ಬಾರ್ದು, ಎದುರು ಹಾಕ್ಕೊಳ್ಬಾರ್ದು. ಅಷ್ಟು ನಿಮಗೆ ಗೊತ್ತಾಗಲಿಲ್ಲ. ಅವನು ತನ್ನ ಕಟ್ಟಡಕ್ಕೆ ಬಾಡಿಗೆ ತೆಗೆದುಕೊಳ್ತಾ ಇದ್ದ. ರಿಪೇರಿ ಮಾತ್ರ ಮಾಡಿಕೊಡ್ಲಿಲ್ಲ. ಯಾರು ಹೇಳಿದರೂ ಲಕ್ಷ್ಯವೇ ಇಲ್ಲ. ಏನಾಗಿದೆ ಆ ಕಟ್ಟಡಕ್ಕೆ? ದಿವಾನರಿಗೆ ಅಲ್ಲಿ ಅಟ್ ಹೋಮ್ ಕೊಟ್ಟರೆ ಕುಣಿತ ಬಂದು ಕುಳಿತುಕೊಳ್ತಾರೆ ಅಂತ ಲಾಘವದಿಂದ ಮಾತನಾಡ್ದ. ಅವನನ್ನು ದೊಡ್ಡ ಮನುಷ್ಯ ಅಂತ ಹೇಳಬಹುದೇ? ನಾನು ಮಾಡಿದ್ದಾದರೂ ಏನು? ಮರ್ಯಾದೆಯಾಗಿ ಕಾಗದವನ್ನು ಬರೆದೆ, ಜ್ಞಾಪಕ ಕೊಟ್ಟೆ. ಅಲ್ಲಿ ಪ್ಲೇಗ್ ಇಲಿ ಬಿತ್ತು, ಡಿಸ್ಇನ್ಫೆಕ್ಷನ್ ಮಾಡಿಸೋದಕ್ಕೆ ಆಗೋದಿಲ್ಲ ಅಂತ ವೈಸ್ ಪ್ರೆಸಿಡೆಂಟ್ ಹೇಳಿದ್ರು. ಪಾಠಶಾಲೆಯನ್ನು ಮಿಡ್ಲ್ ಸ್ಕೂಲ್ ಕಟ್ಟಡದಲ್ಲಿ ಮಾಡಿ ಅಂತ ಸಾಹೇಬರು ಆರ್ಡರ್ ಮಾಡಿದ್ರು. ನನ್ನ ಮೇಲೆ ವೃಥಾ ದ್ವೇಷ ಆ ಕಲ್ಲೇಗೌಡನಿಗೆ ಬೆಳೀತು. ನೀವು ಆ ಕಟ್ಟಡವನ್ನು ಖಾಲಿ ಮಾಡಬೇಕು ಅನ್ನೋ ಹಠದಿಂದ ತಾನೇ ಕಾಗದ ಗೀಗದ ಬರೆದು ರೆಕಾರ್ಡ್ ಇಟ್ಕೊಂಡಿದ್ದು. ಪ್ಲೇಗ್ ಇಲಿ ಬೀಳದೆ ಇದ್ದಿದ್ರೆ ಏನು ಮಾಡ್ತಾ ಇದ್ರಿ? ನಾನು ಮೊದಲೇ ಹೇಳಿದ ಹಾಗೆ ಆತನನ್ನು ಸ್ನೇಹಭಾವದಿಂದ ಕಂಡು ನಿಮ್ಮ ಯೋಗ್ಯತೆ, ವಿದ್ಯೆ, ಸಭ್ಯತೆ ಮೊದಲಾದವು ಆತನಿಗೆ ತಿಳಿಯೋ ಹಾಗೆ ವರ್ತಿಸಿದರೆ ಆತನಿಗೂ ನಿಮ್ಮಲ್ಲಿ ಗೌರವ ಹುಟ್ಟುತ್ತಾ ಇತ್ತು. ನೀವು ಆಗ ಒಂದು ಮಾತನ್ನು ಹೇಳಿದರೆ ರಿಪೇರಿ ಮಾಡಿಕೊಡ್ತಾ ಇದ್ದ. ಒಂದು ವೇಳೆ ಮಾಡಿಕೊಡ್ಲಿಲ್ಲ ಅನ್ನಿ. ನಿಮ್ಮ ಉಪಾಧ್ಯಾಯರ ಸಂಘದ ಸಭೆಗಳನ್ನು ಎಲ್ಲೆಲ್ಲೋ ನಡೆಸ್ತಾ ಇದ್ರಲ್ಲ, ತಿಪ್ಪೂರಿನಲ್ಲಿ ಸೇರಿಸಿ ವಾರ್ಷಿಕೋತ್ಸವ ಮಾಡಿ ದೊಡ್ಡ ಸಾಹೇಬರನ್ನು ಅಧ್ಯಕ್ಷರನ್ನಾಗಿ ಬರಮಾಡಿಕೊಳ್ಬೋದಾಗಿತ್ತು. ಕಲ್ಲೇಗೌಡರನ್ನು ಕರೆಸಿಕೊಂಡು ಊರಿನ ವೈಸ್ ಪ್ರೆಸಿಡೆಂಟ್ ಮೊದಲಾದವರನ್ನು ಕರೆಸಿಕೊಂಡು ಸ್ಕೂಲು ಮುಂದಿನ ಚಪ್ಪರದಲ್ಲಿ ಕೂಡಿಸಬೇಕಾಗಿತ್ತು. ದೊಡ್ಡ ಸಾಹೇಬರೇ ನೇರವಾಗಿ ಕಲ್ಲೇಗೌಡನೊಡನೆ ಮಾತಾಡ್ತಾ ಇದ್ದರು. ವೈಸ್ ಪ್ರೆಸಿಡೆಂಟ್ ಮೊದಲಾದವರು ದೊಡ್ಡ ಸಾಹೇಬರಿಗೆ ತಾವೇ ಹೇಳ್ತಾ ಇದ್ರು. ಆಗ ನೀವು ನಿಷ್ಠುರಕ್ಕೆ ಗುರಿಯಾಗ್ತಾ ಇರಲಿಲ್ಲ. ಕಲ್ಲೇಗೌಡನು ಕೂಡ ಆ ಸಂದರ್ಭದಲ್ಲಿ ಮಾನ ಉಳಿಸ್ಕೊಳ್ಳೋದಕ್ಕಾಗಿ ಕಟ್ಟಡದ ರಿಪೇರಿ ಮಾಡಿಸ್ತಾ ಇದ್ನೋ ಏನೋ. ಅದೂ ಬೇಡ, ಮೇಲಕ್ಕೆ ಬರೆದು ಸರ್ಕಾರದ ಕಟ್ಟಡವನ್ನು ಯಾವಾಗಲೂ ಕಟ್ಟಿಸಬಹುದಾಗಿತ್ತಲ್ಲ. ಮುಖ್ಯವಾಗಿ ನೋಡಿ, ನಿಮಗೆ ಜಂಬ ಹೆಚ್ಚು, ಎಲ್ಲರೂ ನಿಮ್ಮನ್ನು ಆಶ್ರಯಿಸಬೇಕು, ಹೊಗಳಬೇಕು ಅನ್ನೋ ಚಾಪಲ್ಯ ಇಟ್ಕೊಂಡಿದ್ದೀರಿ. ನಿಮ್ಮ ಉಡುಪು ನೋಡಿದ್ರೇನೇ ಸಾಕು, ಮಹಾಜಂಬಗಾರರು ಅಂತ ಎಲ್ಲರ ಕಣ್ಣು ಬೀಳುತ್ತೆ.
ರಂಗಣ್ಣನಿಗೆ ನಗು ಬಂತು. ತನ್ನ ಉಡುಪಿನ ಮೇಲೆ ಊರ ಜನರ ಕಣ್ಣು ಬೀಳೋದಿರಲಿ, ತನ್ನ ಹೆಂಡತಿಯ ಕಣ್ಣು ಬಿದ್ದಿದೆ ಎಂದು ಅವನಿಗೆ ತಿಳಿಯಿತು. ನೀನ್ ಜಂಬ ಮಾಡೋದಿಲ್ವೋ? ಅಮಲ್ದಾರರ ಹೆಂಡತಿ, ಪೊಲೀಸ್ ಇನ್ಸ್ಪೆಕ್ಟರ್ ಹೆಂಡತಿ ಮೊದಲಾದವರಿಗಿಂತ ಟೀಕಾಗಿರಬೇಕು ಅಂತ ನೀನು ಹೊಸ ಹೊಸ ಸೀರೆಗಳನ್ನು ಕೊಂಡ್ಕೊಳ್ತಾ ಇರ್ಲ್ವೋ? ನನ್ನ ಸರ್ಕಿಟಿನ ದಿಂಬುಗಳಿಗೆಲ್ಲ ಕಸೂತಿ ಹಾಕಿದ ಗವಸುಗಳನ್ನು ಮಾಡೆಂದು ನಾನು ಹೇಳಿದ್ನೆ? ಅವುಗಳಲ್ಲಿ ನೀಲಿ ದಾರದಿಂದ ನನ್ನ ಹೆಸರನ್ನು ರಚಿಸೆಂದು ಕೇಳಿದ್ನೆ? ನಿನಗೂ ನಿನ್ನ ಗಂಡ ಜಂಬ ಮಾಡಬೇಕು ಅನ್ನೋ ಬಯಕೆ ಇದೆ. ಹೋಗಲಿ ಬಿಡು. ಆ ಉಗ್ರಪ್ಪನ ವಿಚಾರದಲ್ಲಿ ನೀನೇನು ಮಾಡ್ತಾ ಇದ್ದೆ ಹೇಳು ನೋಡೋಣ. ನಾನು ಮಾಡ್ತಾ ಇದ್ದಿದ್ದೇನು? ಅವನ ಮುಖಂಡರು ನಿಮ್ಮ ಸ್ನೇಹಿತರು ಅಂತ ಅವನಿಗೆ ತಿಳಿದಿದ್ದಿದ್ರೆ ಅವನೇಕೆ ತುಂಟಾಟ ಮಾಡ್ತಾ ಇದ್ದ? ಅವನೇನೋ ದುಷ್ಟ ಅಂತ ಇಟ್ಕೊಳ್ಳಿ. ಎರಡು ದಿನ ಅವನಿಗೆ ಹೆಡ್ ಮೇಸ್ಟ್ರ್ ಕೆಲಸ ಕೊಡಬೇಕಾಗಿತ್ತು. ತಮ್ಮ ಮಕ್ಕಳನ್ನು ಪಾಠಶಾಲೆಗೆ ಸೇರಿಸದೆ ಹೋದಾಗ ಊರಿನ ಜನ ಗಲಾಟೆ ಎಬ್ಬಿಸ್ತಾ ಇದ್ರು. ಅವನ ಮೇಲೆ ಊರಿನ ಜನರೇ ದೂರು ಹೇಳ್ತಾ ಇದ್ರು. ಅವನನ್ನು ಬೇಕಾದ ಹಾಗೆ ಅವರೇ ಬೈತಾ ಇದ್ರು. ಆ ಕಷ್ಟಗಳನ್ನು, ನಿಮ್ಮ ಆರ್ಡರುಗಳ ಜೋರನ್ನು ಎರಡು ದಿನ ಅವನು ಅನುಭವಿಸಿದ್ದರೆ ಚೆನ್ನಾಗಿರ್ತಾ ಇತ್ತು. ದಂಡನೆ ಮಾಡೋದಕ್ಕೇನು, ಸಾಹೇಬರುಗಳಿಗೆ ನೆಪಗಳು ಬೇಕಾದಷ್ಟು ಇದ್ದೇ ಇರುತ್ತವೆ, ಯಾವಾಗ ಬೇಕಾದರೂ ಮಾಡಬಹುದು. ಒಲ್ಲದ ಗಂಡನಿಗೆ ಮೊಸರಿನಲ್ಲಿ ಕಲ್ಲು ಅಂತ ಕೇಳಿಲ್ವೇ? ಆದರೂ ನಿಮ್ಮ ಇಲಾಖೆಯಂಥ ಕೆಟ್ಟ ಇಲಾಖೆ ಬೇರೆ ಇರಲಾರ್ದು. ನೀವೇ ಆಗಾಗ ಹೇಳ್ತಿದ್ರಿ, ಕಟ್ಟಡಗಳಿಲ್ಲ, ಸರಿಯಾದ ಮೇಷ್ಟ್ರುಗಳಿಲ್ಲ, ಪೀಠೋಪಕರಣಗಳಿಲ್ಲ, ಮಕ್ಕಳನ್ನು ಕುರಿಗಳಂತೆ ತುಂಬ್ತಾರೆ, ಯೋಗ್ಯತೆ ಇಲ್ಲದಿದ್ದರೂ ಪಾಸ್ ಮಾಡ್ತಾರೆ, ಮೇಲಿನ ಅಧಿಕಾರಿಗಳು ಬರೀ ಜಬರ್ದಸ್ತಿನವರು, ತಮಗೆ ಕನ್ನಡ ಏನು ಬರೆದಿದ್ರೂ ವಿಧವೆಗೆ ಕೂಡ ಜುಲ್ಮಾನೆ ಹಾಕ್ತಾರೆ, ಮೇಷ್ಟ್ರುಗಳನ್ನೆಲ್ಲ ಹುಚ್ಚು ಹುಚ್ಚಾಗಿ ದಂಡಿಸ್ತಾರೆ, ಉಪಾಧ್ಯಾಯರ ಸಭೆಗಳಲ್ಲಿ ಭಾಷಣ ಮಾಡುವಾಗ ನೀವೆಲ್ಲ ಗುರುಗಳು, ದೇಶೋದ್ಧಾರಕರು, ಹೊಟ್ಟೆಗಿಲ್ಲದಿದ್ದರೇನು, ಸಂಬಳವೇ ಮುಖ್ಯ ಅಲ್ಲ, ಸೇವೆಯೇ ಮುಖ್ಯ, ನಿಮಗೆ ಗೌರವದ ಕಾಣಿಕೆಯನ್ನು ದೇಶವೇ ಸಲ್ಲಿಸುತ್ತೆ ಅಂತ ಮುಂತಾಗಿ ಹರಡ್ತಾರೆ ಅಂತ ನೀವು ಹೇಳ್ತಾ ಇರಲಿಲ್ವೇ? ಇತರ ಇಲಾಖೆಗಳು ಇರೋ ಹಾಗೆಯೇ ನಮ್ಮ ಇಲಾಖೆಯೂ ಇದೆ. ಮುಂದೆ ಪ್ರಜಾ ಸರ್ಕಾರ ಬಂದಾಗ ಹೆಚ್ಚಾಗಿ ಹಣ ಒದಗಿ, ದಕ್ಷರಾದ ಸಿಬ್ಬಂದಿ ಒದಗಿ ಎಲ್ಲವೂ ಸರಿ ಹೋಗುತ್ತೆ. ನಾನಂತೂ ಮೇಷ್ಟರುಗಳನ್ನು ಗೌರವದಿಂದಲೂ ವಿಶ್ವಾಸದಿಂದಲೂ ನಡೆಸಿಕೊಂಡು ಬಂದೆ. ಅವರ ಗೌರವವನ್ನು ವಿಶ್ವಾಸವನ್ನು ಸಂಪಾದಿಸಿಕೊಂಡೆ. ಅದನ್ನಾದರೂ ನೀನು ಮೆಚ್ತೀಯೋ ಇಲ್ವೋ? ನೀವು ನಿಮ್ಮ ಸರ್ಜ್ ಸೂಟನ್ನು ಸಿಲ್ಕ್ ಸೂಟನ್ನು ಹಾಕ್ಕೊಂಡು ನನ್ನ ಮುಂದೆ ಸ್ವಲ್ಪ ಇನ್ಸ್ಪೆಕ್ಟರ್ ಟಿ ವಿ ಮಾಡಿ, ಆಗ ನನ್ನ ಉತ್ತರ ದೊರೆಯುತ್ತೆ.
ಎಂದು ನಗುತ್ತಾ ಆಕೆ ಎದ್ದು ಹೋದಳು. ಹಾಲಿನಲ್ಲಿ ಗಲಾಟೆ ಮಾಡುತ್ತಿದ್ದ ಮಕ್ಕಳ ಕೈಯಿಂದ ಊದುಗೊಳವೆ ಮತ್ತು ಜಾಗಟೆಗಳನ್ನು ಕಿತ್ತುಕೊಂಡಳು. ಗಂಡನ ರುಮಾಲನ್ನು ತಂದು ನಿಲುಕಟ್ಟಿನ ಕೊಕ್ಕೆಗೆ ಹಾಕಿದಳು. ರಂಗಣ್ಣನಿಗೆ ವರ್ಗವಾಗಿರುವ ಸಂಗತಿ ರೇಂಜಿನಲ್ಲಿ ಪ್ರಚಾರವಾಯಿತು. ಆವಲಹಳ್ಳಿಯ ದೊಡ್ಡಬೋರೇಗೌಡರು, ರಂಗನಾಥಪುರದ ಗಂಗೇಗೌಡರು ಬಂದು ಮಾತನಾಡಿಸಿದರು. ವರ್ಗದ ಆರ್ಡರನ್ನ ರದ್ದುಪಡಿಸಲು ಪ್ರಯತ್ನ ಪಡೋಣವೇ ಎಂದು ಕೇಳಿದರು. ಬೇಡ, ನೀವುಗಳು ಪ್ರಯತ್ನ ಪಟ್ಟರೆ ನಿಮ್ಮನ್ನೆಲ್ಲ ನಾನು ಎತ್ತಿ ಕಟ್ಟಿದ್ದೇನೆಂದು ಮೇಲಿನ ಸಾಹೇಬರು ತಿಳಿದುಕೊಂಡು ಅಸಮಾಧಾನ ಪಟ್ಕೊಳ್ತಾರೆ. ಅದು ಅಲ್ಲದೆ ಈ ವರ್ಗದ ಆರ್ಡರನ್ನು ಉದ್ದೇಶಪೂರ್ವಕವಾಗಿ ಮಾಡಿದ್ದಾರೆ, ಆದ್ದರಿಂದ ಬದಲಾಯಿಸುವುದಿಲ್ಲ ಎಂದು ರಂಗಣ್ಣ ಹೇಳಿದನು. ಕಡೆಗೆ ಆ ಇಬ್ಬರು ಗೌಡರು ತಮ್ಮ ಹಳ್ಳಿಗಳಿಗೆ ಒಂದು ದಿನವಾದರೂ ಬಂದು ಆತಿಥ್ಯ ಸ್ವೀಕಾರ ಮಾಡಬೇಕೆಂದು ಕೇಳಿಕೊಂಡರು. ಅವರ ಇಷ್ಟಾನುಸಾರ ರಂಗಣ್ಣ ಅವರ ಹಳ್ಳಿಗಳಿಗೆ ಹೋಗಿ ಬಂದನು. ಹೀಗೆ ವಾಪಸ್ಸು ಬಂದ ನಂತರ ಗವಿಮಠದ ಪಾರುಪತ್ಯಗಾರನು ಕುದುರೆ ಗಾಡಿಯನ್ನು ತೆಗೆದುಕೊಂಡು ಬಂದು ರಂಗಣ್ಣನನ್ನು ಮನೆಯಲ್ಲಿ ಕಂಡನು. ಸ್ವಾಮಿಯವರಿಗೆ ನನ್ನ ಕಾಗದ ಸೇರ್ತೋ ಎಂದು ರಂಗಣ್ಣ ಕೇಳಿದನು. ಸೇರ್ತು ಸ್ವಾಮಿ, ಗಾಡಿಯನ್ನು ಕಳಿಸಿದ್ದಾರೆ, ಖುದ್ದಾಗಿ ನನ್ನನ್ನೇ ಕಳಿಸಿದ್ದಾರೆ, ತಾವು ದಯಮಾಡಿಸಬೇಕು. ರಂಗಣ್ಣ ಒಳಕ್ಕೆ ಹೋಗಿ ಹೆಂಡತಿಗೆ ವರ್ತಮಾನ ಕೊಟ್ಟನು. ಆಕೆ, ಹೋಗ್ಬನ್ನಿ, ಆದರೆ ಶಂಕರಪ್ಪನನ್ನ ಜೊತೆಗೆ ಕರೆದುಕೊಂಡು ಹೋಗಿ ಎಂದು ಹೇಳಿದಳು. ಶಂಕರಪ್ಪನಿಗೆ ಉಗ್ರಪ್ಪನ ಪೆನ್ಷನ್ನ ಕಾಗದಗಳನ್ನು ಜೊತೆಗೆ ತರುವಂತೆ ರಂಗಣ್ಣ ಹೇಳಿ ಕಳುಹಿಸಿ ತಾನು ಹೊರಡಲು ಉಡುಪಿನ ಸಜ್ಜು ಮಾಡಿಕೊಂಡನು. ಸರಿಗೆಯ ಪಂಚೆಯನ್ನುಟ್ಟುಕೊಂಡು ಸರ್ಜುಕೋಟು, ಶಲ್ಯ ಮತ್ತು ರುಮಾಲುಗಳನ್ನು ಧರಿಸಿಕೊಂಡನು. ಶಂಕರಪ್ಪನ ಕೈಗೆ ಒಂದು ಶುಭ್ರವಾದ ಟವಲನ್ನು ಕೊಟ್ಟು ತನ್ನ ಕೈಬೆತ್ತ ಹಿಡಿದುಕೊಂಡು ಹೊರಟನು. ಕುದುರೆಯ ಗಾಡಿಯಾದ್ದರಿಂದ ಪ್ರಯಾಣ ಬೇಜಾರು ಹಿಡಿಸಲಿಲ್ಲ. ಬೆಳಿಗ್ಗೆ ಒಂಬತ್ತು ಗಂಟೆಗೆ ಹೊರಟವರು ಹತ್ತು ಕಾಲು ಗಂಟೆಗೆ ಗವಿಮಠವನ್ನು ಸೇರಿದರು.
Kaadambari Vihaara M R ಶ್ರೀನಿವಾಸಮೂರ್ತಿಯವರ ರಂಗಣ್ಣನ ಕನಸಿನ ದಿನಗಳು ಕಾದಂಬರಿಯ ಬಾನುಲಿ ಓದಿನ ನಲವತ್ತೈದನೇ ಕಂತನ್ನು ಕೇಳಿದಿರಿ. ಪ್ರಸ್ತುತಪಡಿಸಿದವರು ಉಮೇಶ್ ಎಸ್ ಎಸ್. ಮುಂದಿನ ವಾರ ಇದೇ ಸಮಯಕ್ಕೆ ರಂಗಣ್ಣನ ಕನಸಿನ ದಿನಗಳು ಕಾದಂಬರಿಯ ನಲವತ್ತಾರನೇ ಕಂತು ಪ್ರಸಾರವಾಗಲಿದೆ. ಈ ಕಾರ್ಯಕ್ರಮವನ್ನು ಆಕಾಶವಾಣಿ ಮೈಸೂರು ಕೇಂದ್ರದ ಯೂಟ್ಯೂಬ್ ಚಾನೆಲ್ನಲ್ಲೂ ಕೇಳಬಹುದು.